Hello friends, welcome back to my channel. ಎಲ್ಲರೂ ಆರಾಮದೀರಿ ಅಂತ ಅನ್ಕೋತಾ ಇದ್ದೀನಿ. ನಾನು ಕೂಡ ಆರಾಮಾಗಿದ್ದೀನಿ. ವಾಪಸ್ ನಮ್ಮ ಮನೆಗೆ ನಾವು ಬಂದಿದ್ದೀವಿ. ಮುಂಬೈಯಿಂದ ಹಾಲಿಡೇಸ್ ಎಲ್ಲ ಮುಗಿಸ್ಕೊಂಡು ಇವಾಗ ರಾಣೆಬೆನ್ನೂರಿಗೆ ಬಂದಿದ್ದೀವಿ. ಮನೆ ಸ್ವಲ್ಪ ಬೆಳಗ್ಗೆಯಿಂದ ಎಲ್ಲ ಕ್ಲೀನ್ ಮಾಡ್ಕೋಬೇಕಿತ್ತು. ಕ್ಲೀನ್ ಮಾಡಿಕೊಂಡು ತನ್ವಿ ಮತ್ತು ಮಾನ್ವಿಗೆ ತಲೆ ಸ್ನಾನ ಮಾಡಿಸಿದ್ದೀನಿ. ಸ್ಕೂಲ್ ಅವ್ರಿಗೆ ರಜೆ ಇದ್ದಿದ್ದರಿಂದ ಅವರು ಇವಾಗ ಮನೆಯಲ್ಲಿ ನೋಡಿ, ಇಲ್ಲಿ ನಾನು ಈಗ ಪಝಲ್ಸ್ನ ತೊಗೊಂಡು ಬಂದಿದ್ದರು ನಮ್ಮ ಮನೆಯವರು. ಈಗ ರಜಾ ಇದೆ ಎಲ್ಲ ಮಕ್ಕಳಿಗೆ ಆಟ ಆಡಲಿಕ್ಕೆ, ಮನೆಯಲ್ಲಿ ಬೋರ್ ಆಗ್ತಾರೆ ಅಂತ ಹೇಳಿ. ನೋಡಿ, ಇದು ಧೂಮ್ 7 ಅಂತ. ಇದು ಗೋಲಿ ಗುಂಡ ಬರುತ್ತಲ್ಲ, ಲಾಸ್ಟಿಗೆ 1 ಗುಂಡ ಉಳಿಸ್ಬೇಕು. ಸೊ ಆ ಥರದ್ದೊಂದು. ಸೊ ಅದರಲ್ಲಿ ಇನ್ನೊಂದು ಈ ಥರ ಏನು ಚಾರ್ಟ್ ಇತ್ತು. ಅದರಲ್ಲಿ 5 to 6 games ಇದೆ ಅಂತ ಏನೋ ಹೇಳ್ತಾಯಿದ್ರು. ಅದರಲ್ಲಿ ಕಾಯಿನ್ಸು ಮತ್ತು ಇದು ಡೈಸ್ ಎಲ್ಲ ಬಂದಿದ್ದು. ಅದು ತೋರಿಸ್ತಾ ಇದ್ರು ಮನೆಯವರಿದ್ದು. ಸ್ನೇಕ್ ಲ್ಯಾಡರ್ ಇದೆ, ಇನ್ನೊಂದು ಇದು ಒಂದು 4-5 ಗೇಮ್ಸ್ ಇದ್ದಾವೆ ಇದು ಒಂದು ಬಾಕ್ಸಲ್ಲಿ. ಆಮೇಲೆ ಇನ್ನೊಂದು ಇಲ್ಲೇನು ಪಜಲ್ಸ್ ಎಲ್ಲ ಹಾಕಿದಾಳಲ್ಲ ತನ್ವಿ, ಇದು ಅದು ಬಿಲ್ಡಿಂಗ್ ಬ್ಲಾಕ್ಸ್ನ ಮಾಡೋದು. ಅದರಿಂದ ಆ್ಯನಿಮಲ್ಸು, ಬರ್ಡ್ಸು ಈ ಥರದ್ದೆಲ್ಲ ಮಾಡ್ಬೋದು. ನೋಡಿ, ಒಂದು ಅದರ ಮ್ಯಾನ್ಯುವಲ್ ಬುಕ್ ಕೊಟ್ಟಿದ್ದಾರೆ, ಅಂದರೆ ಏನೆಲ್ಲ ಮಾಡ್ಬೋದು ಅಂತ ಹೇಳಿ. ನೋಡಿ ಇಲ್ಲಿ ವಾಟರ್ ಮೆಲನ್ನು, ಆಮೇಲೆ ಕ್ಯಾಟು, ಡಾಗು, ಆಮೇಲೆ ಆ್ಯಪಲ್ಲು, ಈ ಥರದ್ದೆಲ್ಲ ನೋಡಿ ಇಲ್ಲಿ. ಆಮೇಲೆ ಬೋಟು, ಈ ಥರದ್ದೆಲ್ಲ ಅವರು ಏನೆಲ್ಲ ಮಾಡ್ಬೋದು ಅಂತ ಹೇಳಿ ಅವರು ಒಂದು ಬುಕ್ ಕೊಟ್ಟಿದ್ದಾರೆ. ಸೊ ಅದನ್ನು ನೋಡ್ಕೊಂಬಿಟ್ಟು ಮತ್ತು ತನ್ವಿ ಮಾನ್ವಿ ಇಬ್ಬರು ಕೂಡ ಅವರು ಆಟ ಆಡ್ಕೋತಾ ಕೂತಿದ್ದಾರೆ. ಟಿವಿಯಲ್ಲಿ ಹೌದು ಏನು ಕಾರ್ಟೂನ್ ಫೇವ್ರೇಟ್ ಇದೆ ಅದನ್ನು ನೋಡಿಕೊಂಡು ಈ ಥರ ಎಲ್ಲ ಮಾಡ್ಕೊತ ಕೂತಿದ್ದಾರೆ. ಆದಷ್ಟು ಅವ್ರಿಗೆ ಮನೆಯಲ್ಲಿ ಬೋರ್ ಆಗಬಾರ್ದು, ಏನಾದರೂ ಒಂದು ಕ್ರಿಯೇಟಿವಿಟಿ ಆ್ಯಕ್ಟಿವಿಟಿ ಇರಲಿ ಅನ್ನೋಕ್ಕೋಸ್ಕರನೇ, ಮತ್ತು ಮೊಬೈಲ್ ಸ್ವಲ್ಪ ಅವಾಯ್ಡ್ ಮಾಡೋ ಸಲುವಾಗಿ ಇದನ್ನೆಲ್ಲ ನಾವು ತೊಗೊಂಡ್ಬಂದು ಮನೆಯಲ್ಲಿ ಅವ್ರಿಗೆ ಆಟ ಆಡ್ಲಿಕ್ಕೆ ಕೊಟ್ಟಿದ್ದೀವಿ. ಇದರಿಂದ ಏನಾಗುತ್ತಪ್ಪ ಅಂದರೆ ಅವ್ರಿಗೆ ಒಂದು ಇಮ್ಯಾಜಿನೇಷನ್ ಪವರ್ ಜಾಸ್ತಿ ಆಗುತ್ತೆ, ಕ್ರಿಯೇಟಿವಿಟಿ ಬರುತ್ತೆ, ಮತ್ತು ಲಾಜಿಕಲ್ ಥಿಂಕಿಂಗ್ ಬರುತ್ತೆ, ಮತ್ತು ಕಲರ್ ಐಡೆಂಟಿಫಿಕೇಷನ್ ಮಾಡೋಕ್ಕೂ ಹೆಲ್ಪ್ ಆಗುತ್ತೆ. ಸೊ ಹಂಗಾಗಿ ಇದು ಬಿಲ್ಡಿಂಗ್ ಬ್ಲಾಕ್ಸನ್ನು ನಾವು ಆರ್ಡರ್ ಮಾಡಿ ತರಿಸಿದ್ದೀವಿ. ನೆಕ್ಸ್ಟ್ ನಾನು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಎಲ್ಲ ಮಾಡ್ಕೊಂಡಾದಮೇಲೆ ಪೂಜೆ ಮಾಡಬೇಕಿತ್ತು. ನೋಡಿ ಇಲ್ಲಿ ಕಾರ್ಟೂನ್ ನೋಡ್ಕೊತ ಅವರು ತಮ್ಮ ಒಂದು ಆಟವನ್ನು ಆಡ್ಕೊತ ಕೂತಿದ್ದಾರೆ. ನಾನು ಬೆಳಗ್ಗೆ ಎಲ್ಲ ಬೇಗ ಎದ್ದು ನೆಲ ಒರೆಸಿ, ಕಸ ಗುಡಿಸಿ, ಹೊರಗಡೆ ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಬಂದು ಇವಾಗ ತಲೆಯೆಲ್ಲ ಸ್ನಾನ ಮಾಡಿಸಿದ್ದೀನಿ ಮಕ್ಕಳಿಗೆ. ಅವ್ರು ಆಟ ಆಡ್ಕೊತ ಕೂತಿದ್ದಾರೆ. ನೆಕ್ಸ್ಟ್ ನಾನು ಪೂಜೆ ಮಾಡಬೇಕಿತ್ತು. ಸೊ ಹಂಗಾಗಿ ಪೂಜೆ ಮಾಡೋಕ್ಕಂತ ನಾನು ಇವತ್ತು ಬಂದಿದ್ದೀನಿ ಇಲ್ಲಿ ದೇವ್ರ ಮನೆಗೆ. ತುಂಬ ದಿನದಿಂದ ನನಗೆ ಕೇಳ್ತಾಯಿದ್ರು, ನನ್ನ ರಿಲೇಟಿವ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಕೇಳ್ತಾ ಇರ್ಬೋದು. ನಾನು ಪ್ರತಿ ಶುಕ್ರವಾರ ಒಂದು ಪೂಜೆಯನ್ನು ಮಾಡ್ತಾ ಬಂದಿದ್ದೀನಿ. ಆ್ಯಕ್ಚುಲಿ ಏನಪ್ಪ ಅಂದರೆ ನಮ್ಮ ಮಾನ್ವಿ 1.5 ಇಯರ್ ಇದ್ಲು, ಒಂದೂವರೆ ವರ್ಷದವಳಿದ್ಲು. ಸೊ ಅವಾಗಿಂದ ಈ ಪೂಜೆನ ನಾನು ಮಾಡ್ಕೊಂಡು ಬಂದಿದ್ದೀನಿ. ಮಾಡ್ಕೊತ ಬಂದಾಗಿಂದ ನನಗೆ ಅಂದರೆ ಒಳ್ಳೆಯದಾಗಿದೆ. ಸೊ ಹಾಗಾಗಿ ತುಂಬ ಜನ ನಂಗೆ ಕೇಳ್ತಾಯಿದ್ರು ಅದು ಹೆಂಗೆ ಮಾಡೋದು, ಏನು ಮಾಡೋದು ಅಂತ ಹೇಳಿ. ಸೊ ಅದಕ್ಕೆ ಅದನ್ನು ಒಂದು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು ಕ್ಲೀನಾಗಿ ವಾಶ್ ಮಾಡಿದಂತಹ ಒಂದು ಇದು ನೋಡಿ, ಅದು ಸ್ಟೀಲಿನ ಒಂದು ಚಮ್ಮನ್ ತೊಗೊಂಡಿದ್ದೀನಿ. ಅದರಲ್ಲಿ ನೀರನ್ನು ತುಂಬಿ ಅರಿಶಿನ ಕುಂಕುಮ ಹಚ್ಚಿ, ನಮಗಿದು ಸುರ್ಗಿ ದಾರ ಅಂತ ಬರುತ್ತೆ, ಅದು ತೊಗೋಬೇಕು. ಇಲ್ಲಾಂದರೆ ಮನೆಯಲ್ಲಿ ಇದ್ದಂತಹ ವೈಟ್ ಕಲರ್ ದಾರನೂ ನೀವು ಯೂಸ್ ಮಾಡ್ಬೋದು. ತೊಗೊಂಡ್ಬಿಟ್ಟು 5 ಸುತ್ತನ್ನು ಸುತ್ತಬೇಕು. ಆಮೇಲೆ ರಂಗೋಲಿ ಹಾಕಬೇಕು ಕೆಳಗಡೆ. ನಾವೇನು ಎಲ್ಲಿ ಇಡ್ತೀವಲ್ಲ ಈ ಚಂಬನ, ಅಲ್ಲಿ ಕೆಳಗಡೆ ರಂಗೋಲಿ ಹಾಕಬೇಕು. ನಾನು ಸ್ವಸ್ತಿಕ ರಂಗೋಲಿನ ಹಾಕ್ತಾಯಿದ್ದೀನಿ ಇಲ್ಲಿ. ನಿಮಗೆ ಯಾವ್ದು ಇಷ್ಟ ಆಗುತ್ತೆ ನೀವು ಹಾಕ್ಬೋದು. ಹಾಕಿಬಿಟ್ಟು ಇಲ್ಲಿ ಅರಿಶಿನ ಮತ್ತು ಕುಂಕುಮನ ಸ್ವಲ್ಪ ಹಾಕ್ತಾಯಿದ್ದೀನಿ. ಇದು ಹಾಕಿದ ಮೇಲೆ ನಾವು 5 ವಾರ ಈ ಪೂಜೆಯನ್ನು ಮಾಡಬೇಕು. ಮೊದಲನೇ ವಾರ ನೀವು ಮಾಡಬೇಕಾದ್ರೆ ಸಂಕಲ್ಪ ಮಾಡ್ಕೊಳ್ಬೇಕು. ಅಂದರೆ ಯಾವುದಕ್ಕೆ ನೀವು ಪೂಜೆಯನ್ನು ಮಾಡ್ತಾಯಿದ್ದೀರಾ ಅಂತ ಹೇಳಿ ಸಂಕಲ್ಪ ಮಾಡದೆ ಯಾವುದೇ ವ್ರತ ಆಗಿರ್ಬೋದು, ಯಾವುದೇ ಪೂಜೆ ಆಗಿರ್ಬೋದು ಫಲಿಸೋದಿಲ್ಲ. ಸೊ ಹಾಗಾಗಿ ನೀವು ಫಸ್ಟ್ ವಾರ ಮಾಡಬೇಕಾದ್ರೆ ನೀವು ಯಾಕೆ ಮಾಡ್ತಾಯಿದ್ದೀರಾ ಅಂತ ಹೇಳಿ ಸಂಕಲ್ಪ ಮಾಡ್ಕೊಂಡ್ಬಿಟ್ಟು ಈ ಪೂಜೆಯನ್ನು ಸ್ಟಾರ್ಟ್ ಮಾಡಬೇಕಾಗುತ್ತೆ. ನನಗಂತೂ ಈ ಪೂಜೆ ಮಾಡಿದಾಗಿಂದ ಒಂದಲ್ಲ ಒಂದು ರೀತಿಯಿಂದ ಒಳ್ಳೆಯದಾಗ್ತಾನೆ ಬಂದಿದೆ. ಸೊ ಹಾಗಾಗಿಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಏನಪ್ಪ ಅಂದರೆ ಈ ಪೂಜೆಗೆ ಬಿಳಿ ಹೂವು ಬೇಕು. ಅಟ್ಲೀಸ್ಟ್ ಒಂದಾದರೂ ಪರವಾಗಿಲ್ಲ, ಸ್ವಲ್ಪ ಆದರೂ ಪರವಾಗಿಲ್ಲ, ನೀವು ಈ ಬಿಳಿ ಹೂವನ್ನೇ ನೀವು ಆದಷ್ಟು ನೀವು ಇದು ಚಂಬಿಗೆ ಏರಿಸಬೇಕು. ಇಷ್ಟು ಮಾಡಿ ನೀವು ಮೊದಲನೇ ವಾರ ಸಂಕಲ್ಪ ಮಾಡ್ಕೊಂಬಿಟ್ಟು ಪೂಜೆಯನ್ನು ಸ್ಟಾರ್ಟ್ ಮಾಡೋಕ್ಕಾಗುತ್ತೆ. ಮತ್ತು ಇದು ಆ್ಯಕ್ಚುಲಿ ಇದು ವ್ರತಕ್ಕೆ ಸಂಬಂಧಪಟ್ಟದ್ದಲ್ಲ, ನಾನು ರೀಸೆಂಟಾಗಿ ಇದನ್ನು ಇಡ್ತಾಯಿದ್ದೀನಿ. ನೀವು ಅಬ್ಸರ್ವ್ ಮಾಡಿರ್ಬೋದು, ಲಕ್ಷ್ಮೀ ಫೋಟೋ ಇರುತ್ತಲ್ಲ, ಯಾವಾಗಲೂ ಲಕ್ಷ್ಮಿಯ ಮುಂದೆ ಒಂದು ಹರಿವಾಣ ಇರುತ್ತೆ, ದುಡ್ಡಿಂದಾಗಿರ್ಬೋದು ಅಥವಾ ಇದರದ್ದಾಗಿರ್ಬೋದು, ಬೆಳ್ಳಿ ಬಂಗಾರದ್ದು. ಸೊ ನಾನು ಈ ಬೌಲಲ್ಲಿ ಡೈಲಿ ನನ್ನಿಂದ ಎಷ್ಟಾಗುತ್ತೆ ಅಷ್ಟು ನಾನು ಕಾಯಿನ್ಸನ್ನು ಹಾಕಿ ಇಡ್ತಾಯಿದ್ದೀನಿ. ಆಮೇಲೆ ನೆಕ್ಸ್ಟ್ ನೋಡಿ ಇಲ್ಲಿ ಹೊಚ್ಚಲು ಪೂಜೆ. ಇದು ಪ್ರತಿ ಶುಕ್ರವಾರ ಮತ್ತು ಮಂಗಳವಾರ ನಾನು ಮಾಡ್ತೀನಿ. ಹೊಚ್ಚಲನ ನಾನು ಅರಿಶಿಣದ ನೀರು ಬರುತ್ತಲ್ಲ, ನೀರಿಗೆ ಸ್ವಲ್ಪ ಅರಿಶಿಣನ ಹಾಕಿ ಆ ಅರಿಶಿಣದ ನೀರಿಂದ ಈ ಥರ ನಾನು ಹೊಚ್ಚಲನ ತೊಳಿತೀನಿ. ತೊಳೆದ್ಬಿಟ್ಟು ಅದಕ್ಕೆ ಅರಿಶಿಣ ಕುಂಕುಮ ಹಚ್ಚಿ, ಇದು ಲೈನ್ಸ್ ಕಾಣಿಸ್ತಾ ಇದ್ದಾವಲ್ಲ ನಿಮಗೆ, ಇದು ಆ್ಯಕ್ಚುಲಿ ಯಾವತ್ತೂ ಹೊಚ್ಚಲಿಕ್ಕೆ 24 ಲೈನ್ಸ್ ಆಗಬೇಕದು. ನೋಡಿ ಇಲ್ಲಿ 1 2 3 4 5 ಮತ್ತು 6, 6 4 ಝಾ 24, 24 ಲೈನ್ಸ್ ಯಾವಾಗಲೂ ಬರಬೇಕು. ಆಮೇಲೆ ಎಕ್ಸ್ ಅಂತ ಮಾರ್ಕ್ ಇರುವಂತಹ ಯಾವುದೇ ರಂಗೋಲಿಯನ್ನು ನೀವು ಹಾಕಬೇಡಿ. ಅಂದರೆ ನಾಟ್ ಇಲ್ಲ ಅಂತ ಅನ್ನುವಂಥದ್ದು, ಎಕ್ಸ್ ಬರುತ್ತಲ್ಲ ಆ ಥರದ್ದು. ನೋಡಿ, ನಾನು ಸ್ಟಾರ್ ಹಾಕಿದ್ದೀನಿ ಮತ್ತು ನಕ್ಷತ್ರ ಅದು ಹಾಕಿದ್ದೀನಿ. ನಿಮಗೆ ಯಾವ್ದು ಇಷ್ಟ ಅದು ಹಾಕಬೇಕು, ನೀವು ಇಂಟು ಮಾರ್ಕ್ ಮಾತ್ರ ಹಾಕಬಾರ್ದು. ನೋಡಿ, ಈ ಕಡೆ ನಾನು ತುಳಸಿ ಒಂದು ಪಾಟನ್ನು ಇಟ್ಟಿದ್ದೀನಿ, ತುಳಸಿ ಪಾಟ್. ಅದಕ್ಕೂ ಕೂಡ ನಾನು ಪ್ರತಿ ಶುಕ್ರವಾರ ಮತ್ತು ಮಂಗಳವಾರ ಅರಿಶಿನ ಕುಂಕುಮ ಹಚ್ಚಿ ನೋಡಿ ಒಂದು ದೀಪ ಇಟ್ಟಿದ್ದೀನಿ ಮತ್ತು ರಂಗೋಲಿಯನ್ನು ಕೂಡ ಹಾಕಿದ್ದೀನಿ. ಅದರ ಪಕ್ಕನೇ ಒಂದು ಇದು ಮನಿ ಪ್ಲ್ಯಾಂಟ್ ಇದೆ. ಆ್ಯಕ್ಚುಲಿ ಮನಿ ಪ್ಲ್ಯಾಂಟ್ ಮತ್ತು ಇದು ತುಳಸಿ ಗಿಡ ನಮಗೆ ಪಾಸಿಟಿವ್ ಎನರ್ಜಿಯನ್ನು ನಮಗೆ ತಂದುಕೊಡುತ್ತೆ. ಮನೆಯಲ್ಲಿ ಯಾವತ್ತೂ ಪಾಸಿಟಿವ್ ಎನರ್ಜಿಯನ್ನು ಅದು ಸ್ಪ್ರೆಡ್ ಮಾಡುತ್ತೆ ಅಂತ ಹೇಳಿ ನಾನು ಮನೆಯಿಂದ ಹೊರಗೆ ಬಂದ ತಕ್ಷಣವೇ ರೈಟ್ ಸೈಡಲ್ಲಿ ಅದನ್ನು ಇಟ್ಟಿದ್ದೀನಿ. ತನ್ವಿ ಮಾನ್ವಿ ಇಬ್ಬರು ಇನ್ನೂ ಆಟ ಆಡ್ಕೋತಾ ಇದ್ದರು. ಆಮೇಲೆ ನಾನು ಈಗ ಪೂಜೆ ಎಲ್ಲ ರೆಡಿಯಾಗಿದೆ. ಜಸ್ಟ್ ನೋಡಿ ಇಲ್ಲಿ ಎಲ್ಲ ರೆಡಿಯಾಗಿದೆ. ನೀವು 5 ವಾರ 4 ವಾರ ಏನು ಮಾಡಬೇಕು, ಸಕ್ಕರೆ ಪುಟಾಣಿ ಆಗಿರ್ಬೋದು ಅಥವಾ ನಿಮ್ಮ ಡ್ರೈ ಫ್ರೂಟ್ಸ್ ಆಗಿರ್ಬೋದು, ನಿಮಗೆ ಇಷ್ಟ ಏನು ಇಷ್ಟ ಬರುತ್ತೋ ಅದನ್ನು ನೀವು ಇಟ್ಟು ನೈವೇದ್ಯ ಮಾಡಬೇಕು. ಕೊನೆಯ ವಾರ 5ನೇ ವಾರ ಇರುತ್ತಲ್ಲ, ಸೊ ಆವಾಗ ಮಾತ್ರ ನೀವು ಏನಾದರೂ ಸ್ವೀಟ್ ಮಾಡಿ ತೆಂಗಿನಕಾಯಿಯನ್ನು ಒಡೆದು ಸ್ವೀಟ್ ಮಾಡಿ ಒಂದು ಅಟ್ಲೀಸ್ಟ್ ನಿಮಗೆ ಸಾಧ್ಯ ಆದರೆ ಒಂದಿಬ್ಬರು ಜನಕ್ಕೆ ಮುತ್ತೈದೆಯರಿಗೆ ಊಟನ ಮಾಡಿಸ್ಬೇಕಾಗತ್ತೆ. ಇದೇನು ಕಾಣಿಸ್ತಾ ಇದೆಯಲ್ಲ ಹಿಂದ್ಗಡೆ, ಅದು ಲಕ್ಷ್ಮಿಯ ಕಂಬ ಅಂತ. ಅದು ನನಗೆ ನಮ್ಮ ಆಂಟಿ ಅವ್ರ ಫ್ರೆಂಡು ಉಡುಪಿಗೆ ಹೋದಾಗ ತಂದು ಕೊಟ್ಟಿದ್ರಂತೆ, ಅವ್ರು ನನಗೆ ಕೊಟ್ಟಿದ್ದಾರೆ. ನಾನು ನನ್ನ ದೇವ್ರ ಹತ್ರ ಹಿಂಗೆ ಇಟ್ಟು ಪೂಜೆ ಮಾಡು, ಒಳ್ಳೆಯದಾಗತ್ತೆ ಅಂತ ಹೇಳಿ ನಾನು ಲಕ್ಷ್ಮಿಯ ಅದು ಕಂಬ ಅಂತ ತುಂಬ ಜನ ಹೇಳ್ತಾಯಿದ್ರು. ಹಾಗಾಗಿ ನಾನು ಲಕ್ಷ್ಮಿಯ ಮುಂದೆನೇ ಅದನ್ನು ಒಂದು ಅಕ್ಕಿ ಕಾಳನ್ನ ಬಟ್ಲಲ್ಲಿ ಹಾಕಿ ಇಡ್ತಾಯಿದ್ದೀನಿ. ಇದು ನಮ್ಮ ಇವತ್ತಿನ ಶುಕ್ರವಾರದ ಪೂಜೆ ಆಗಿತ್ತು. ನೆಕ್ಸ್ಟ್ ನಾನು ಇವಾಗ ಮಧ್ಯಾಹ್ನ ಲಂಚ್ಗೆ ಪ್ರಿಪೇರ್ ಮಾಡ್ತಾಯಿದ್ದೆ. ಆಲ್ಮೋಸ್ಟ್ 12:45 ಆಗಿತ್ತು ನನ್ನ ಪೂಜೆ ಎಲ್ಲ ಮುಗ್ಸೋಕ್ಕೆ. ಯಾಕಂದರೆ ಬೆಳಗ್ಗೆಯಿಂದ ಸ್ವಲ್ಪ ಕ್ಲೀನಿಂಗ್ ಜಾಸ್ತಿ ಆಯಿತು. ನಾವು ಊರಿಂದ ಬಂದಿದ್ದ ಮೇಲೆ ಕಿಚನ್ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೋಬೇಕಾಗಿತ್ತು. ಆಮೇಲೆ ದೇವ್ರ ಮನೆ ಕೂಡ ಕ್ಲೀನ್ ಮಾಡೋಕ್ಕಾಗಿತ್ತು. ಸೊ ಹಾಗಾಗಿ ನನಗೆ ಡೀಟೇಲಾಗಿ ಏನು ತೋರಿಸ್ತಾ ಇಲ್ಲ, ಬಟ್ ಏನು ಮಾಡ್ತಾಯಿದ್ದೀನಿ ಅಂತ ಹೇಳ್ತೀನಿ. ಜಸ್ಟ್ ನನಗೆ ಒಂದು ಬದನೆಕಾಯಿ ಎಣ್ಗಾಯಿ ಮತ್ತು ಬೆಂಡೆಕಾಯಿ ಫ್ರೈ ಮಾಡಿದ್ದೀನಿ. ಮತ್ತು ತನ್ವಿಗೆ ಬೆಂಡೆಕಾಯಿ ಫ್ರೈ ಬೇಕು ಅಂತ ಹೇಳ್ತಾ ಇದ್ಲು. ಸೊ ಹಂಗಾಗಿ ಬೆಂಡೆಕಾಯಿ ಫ್ರೈ ಮತ್ತು ನಮಗೆ ಬದನೆಕಾಯಿ ಎಣ್ಗಾಯಿ ಮಾಡ್ತಾಯಿದ್ದೀನಿ. ಇದಕ್ಕೆ ಶೇಂಗಾ ಮತ್ತು ಎಳ್ಳನ್ನು ಹುರ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಕೊಬ್ಬರಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಮತ್ತು ಟೊಮ್ಯಾಟೊ ಇಷ್ಟನ್ನು ಹಾಕಿಬಿಟ್ಟು ಮಾಡ್ತಾಯಿದ್ದೀನಿ. ಎಣ್ಗಾಯಿ ಅಂದರೆ ಆಲ್ಮೋಸ್ಟ್ ಎಲ್ರಿಗೂ ಇಷ್ಟ ಆಗುತ್ತೆ. ನಮ್ಮ ಮನೆಯಲ್ಲಿ ಎಣ್ಗಾಯಿ ಏನಪ್ಪ ಅಂದರೆ ಬದನೆಕಾಯಿ ತಿನ್ನೋದಿಲ್ಲ, ಅದು ಗ್ರೇವಿ ಏನಿರುತ್ತಲ್ಲ ಅದು ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ಜಸ್ಟ್ ಎರಡೇ ಎರಡು ಬದನೆಕಾಯಿ ತೊಗೊಂಡಿದ್ದೀನಿ. ಅದಕ್ಕೆ ಜಾಸ್ತಿ ನಾನು ಗ್ರೇವಿಯನ್ನು ಮಾಡ್ತೀನಿ. ನಮ್ಮ ಬದನೆಕಾಯಿ ಮತ್ತು ಈಗ ಎಣ್ಣೆಗಾಯಿ, ಬದನೆಕಾಯಿ ಎಣ್ಣೆಗಾಯಿ ಮತ್ತು ಬೆಂಡೆಕಾಯಿ ಫ್ರೈ ರೆಡಿ ಆಗ್ತಾಯಿದೆ. ಒಂದು ಕಡೆ ನಾನು ಚಪಾತಿ ಹಿಟ್ಟನ್ನು ಕಲಸಿ ಇಟ್ಟಿದ್ದೆ ಬೆಳಗ್ಗೆನೆ. ರೈಸ್ ಮಾಡಬೇಕು.
ಪಲ್ಯ ಎಲ್ಲ ಮಾಡಿದ್ದಾದಮೇಲೆ ಒಂದು ಕಡೆ ರೈಸ್ಗೆ ಇಟ್ಬಿಟ್ಟು ಇನ್ನೊಂದು ಕಡೆ ಚಪಾತಿ ಮಾಡಿದರೆ ಆಯಿತು ಅಂತ ಹೇಳಿ ನಾನಿವಾಗ ಮೊದಲು ಬದನೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಇದು ರೈಸ್ಗೂ ಬರೋ ಹಾಗೆ ನಾನು ಮಾಡ್ತಾಯಿದ್ದೀನಿ. ಮಾನ್ವಿಗೆ ನಾನು ಮೀಶೋಯಿಂದ ಒಂದು ಆರ್ಡ್ರ್ ಮಾಡಿದ್ದೆ. ಏನಪ್ಪ ಅಂದರೆ ಅವಳಿಗೆ ರಿಂಗ್ಸ್ ಮತ್ತು ಇಯರಿಂಗ್ಸ್, ಫಿಂಗರ್ ರಿಂಗ್ಸ್ ಅಂದರೆ ತುಂಬ ಇಷ್ಟ. ಸೊ ಅದನ್ನೆಲ್ಲ ಅವಳು ಕಲೆಕ್ಟ್ ಅಂದರೆ ಎಲ್ಲರ ಹೋಗಲಿ, ನಾವು ಜಾತ್ರೆಗಾಗಲಿ ಅಥವಾ ಎಕ್ಸಿಬಿಷನ್ಗಾಗಲಿ ಹೋದಾಗ ರಿಂಗ್ಸ್ ಮತ್ತು ಇಯರಿಂಗ್ಸ್ ತೊಗೋತಾಳೆ. ಅದನ್ನು ಒಂದು ನಾರ್ಮಲ್ ಒಂದು ಬಾಕ್ಸ್ ನಮ್ಗೆ ಏನಾದರೂ ತಂದಿರ್ತೀವಲ್ಲ ಹೊರಗಡೆಯಿಂದ, ಅಥವಾ ಮನೆಯಲ್ಲಿ ನಾನು ಯೂಸ್ ಮಾಡೋಂಥ ಕಿಚನಲ್ಲಿ ಯೂಸ್ ಮಾಡೋಂಥ ಬಾಕ್ಸ್ಗಳನ್ನು ತೊಗೊಂಡ್ಬಿಟ್ಟು ಅದರಲ್ಲಿ ಅವಳು ಸ್ಟೋರ್ ಮಾಡಿ ಇಟ್ಕೊತಾಳೆ. ಸೊ ಅವಳು ಒಂದು ಜ್ಯುವೆಲರಿ ಸೆಟ್ಟನ್ನು, ಜ್ಯುವೆಲರೀಸ್ ಎಲ್ಲ ಇಟ್ಕೊಳ್ಳಿಕ್ಕೆ ಒಂದು ಬಾಕ್ಸ್ನ ತರಿಸಿದ್ದೆ. ಇದನ್ನು ಮೀಶೋಯಿಂದ ಆರ್ಡರ್ ಮಾಡಿದ್ದೀನಿ. ಇದಕ್ಕೆ ಜಸ್ಟ್ 150 ರುಪೀಸು. ಇದರಲ್ಲಿ ಬೇರೆ ಬೇರೆ ಇಯರಿಂಗ್ಸನ್ನು ನಾವು ಈ ಥರ ಬ್ಲಾಕ್ಸನ್ನು ಮಾಡ್ಕೊಂಬಿಟ್ಟು ಸಪ್ರೇಟಾಗಿ ಇಡ್ಬೋದು. ನಮಗೆ ಎಲ್ಲಾದರೂ ಅರ್ಜೆಂಟಾಗಿ ಹೊರಗಡೆ ಹೋಗಬೇಕಾದಾಗ ಹಾಗೆ ಸಪ್ರೇಟಾಗಿ ನಮಗೆ ಸಿಗುತ್ತೆ. ಇಲ್ಲಾಂದರೆ ನಾವು ಒಂದು ಬಾಕ್ಸಲ್ಲಿ ಎಲ್ಲನೂ ಮಿಕ್ಸ್ ಮಾಡಿ ಇಟ್ಬಿಟ್ರೆ ನಾವು ಹುಡ್ಕೊಂತ ಕೂತ್ಕೋಬೇಕಾಗತ್ತೆ. ಹಂಗಾಗಿ ನಾನು ಅವಳಿಗೋಸ್ಕರ ಒಂದು ಇದನ್ನು ಆರ್ಡ್ರ್ ಮಾಡಿದ್ದೆ. ಆ್ಯಕ್ಚುಲಿ ತುಂಬ ಇಷ್ಟ ಆಯಿತು ಅವಳಿಗೆ. ಅವಳಿಗೆ ಪಿಂಕ್ ಕಲರ್ ಅಂದರೆ ತುಂಬ ಇಷ್ಟ. ಸೊ ಅದು ನಾನು ಪಿಂಕ್ ಮತ್ತು ಇನ್ನೊಂದು ಬ್ಲೂ ಕಲರಲ್ಲಿ ಎರಡರಲ್ಲಿತ್ತು. ನಾನು ಆದಷ್ಟು ಪಿಂಕನ್ನೇ ನಾನು ಆರ್ಡ್ರ್ ಮಾಡಿದ್ದೆ. ಕೆಲವೊಂದು ಸಲ ಏನಾಗ್ಬಿಡುತ್ತೆ ಅಂದರೆ ಕಲರ್ ಮಿಸ್ಮ್ಯಾಚ್ ಆಗಿಬಿಡುತ್ತೆ, ನಾನು ಯಾವ ಕಲರ್ ಬರುತ್ತೋ ಅಂತ ಅಂದ್ಕೊತಾ ಇದ್ದೆ. ಬಟ್ ಪಿಂಕ್ ಕಲರ್ ಬಂದಿದೆ, ಅವಳಿಗೆ ತುಂಬ ಇಷ್ಟ ಆಯಿತು. ಇದರಲ್ಲಿ ನಾವು ನೆಕ್ಲೆಸ್ ಶಾರ್ಟ್ ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ. ಅದರ ಕೋಡ್ ಕೂಡ ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ. ಇದಕ್ಕೆ ಜಸ್ಟ್ 156 ರುಪೀಸ್ ಇದೆ. ಆ ಕೋಡನ್ನು ನೀವು ಹಾಕಿದರೆ ಮೀಶೋದಲ್ಲಿ ನಿಮಗೆ ಅದು ಸಿಗುತ್ತೆ. ಆಮೇಲೆ ತನ್ವಿಗೂ ಕೂಡ ಒಂದು ನಾನು ಆರ್ಡ್ರ್ ಮಾಡಿದ್ದೆ ಮೀಶೋದಿಂದಲೇ. ಅವಳಿಗೆ ಇದು ಆಟ ಆಡೋದು ಟಾಯ್ಸ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಅದರಲ್ಲಿ ಈ ಥರ ಪಝಲ್ಸ್ ಅಂದರೆ ತುಂಬ ಇಷ್ಟ ಅವಳಿಗೆ. ಸೊ ಹಂಗಾಗಿ ಅವಳಿಗೋಸ್ಕರನೇ ನೋಡಿ ಇಲ್ಲಿ ಕಲರ್ ಐಡೆಂಟಿಫಿಕೇಷನ್ ಮಾಡೋಕ್ಕೆ ಈಸಿ ಆಗುತ್ತೆ. ಆಮೇಲೆ ನೋಡಿ ಇಲ್ಲಿ ಲಾಜಿಕಲ್ ಥಿಂಕಿಂಗ್ ಆಗಿರ್ಬೋದು, ಎಬಿಲಿಟಿ, ಹ್ಯಾಂಡ್ ಆನ್ ಎಬಿಲಿಟಿ ಮತ್ತು ಮೆಮರಿ ಪವರ್ ಅವ್ರಿಗೆ ಬರುತ್ತೆ, ಮತ್ತು ಇಮ್ಯಾಜಿನೇಷನ್ ಪವರ್ ಕೂಡ ಹೆಚ್ಚಾಗುತ್ತೆ. ಈ ಥರದ್ದು ಅವಳಿಗೆ ಸ್ಟಾರ್ ಬ್ಲಾಕ್ಸ್ ಅಂತ ತರಿಸಿದ್ದೆ. ಅವಳಿಗೆ ಪಝಲ್ಸು, ಈ ಥರ ಸ್ಟಾರ್ ಬ್ಲಾಕ್ಸು ಮಾಡೋದು ತುಂಬ ಇಷ್ಟ. ಮತ್ತು ನೋಡಿ ಇಲ್ಲಿ ಒಂದು ಅದರಲ್ಲಿ ಪೇಪರ್ ಕೂಡ ಇತ್ತು, ಅದರಿಂದ ಏನೇನೆಲ್ಲ ಮಾಡ್ಬೋದು ಅಂತ ಹೇಳಿ ಅವರು ಒಂದು ಜಸ್ಟ್ ಒಂದು ಐಡಿಯಾ ಬರಲಿ ಅಂತ ಹೇಳಿಕೊಟ್ಟಿದ್ರು. ಬಟ್ ತನ್ವಿ ಏನಪ್ಪ ಅಂದರೆ ಅವಳು ಅದರಲ್ಲಿ ತೋರಿಸಿದ್ದು ಮಾಡ್ತಾ ಇರಲಿಲ್ಲ. ಸೊ ಜಸ್ಟ್ ಅವಳಿಗೆ ಏನು ಇಷ್ಟ ಆಗುತ್ತೋ ಸೊ ಅದನ್ನು ಮಾಡ್ತಾ ಇರ್ತಾಳೆ. ಇದನ್ನು ನಾವು ಲೆಟರ್ಸ್ ಮಾಡ್ಬೋದು, ಮತ್ತು ಆ್ಯನಿಮಲ್ಸು, ಬರ್ಡ್ಸು, ಆಮೇಲೆ ಶೇಪ್ಸ್ ಎಲ್ಲ ಮಾಡ್ಬೋದು. ಅವಳಿಗೆ ಈ ಥರದ್ದೆಲ್ಲ ತುಂಬ ಇಷ್ಟ ಆಗುತ್ತೆ, ಹಾಗಾಗಿ ತರಿಸಿದ್ದೆ. ಸಂಜೆ ನೋಡಿ ಇಲ್ಲಿ ಸ್ನ್ಯಾಕ್ಸ್ಗೆ ಅಂತ ಹೇಳಿ ಫಿಂಗರ್ ಚಿಪ್ಸ್ನ ಮಾಡ್ತಾಯಿದ್ದೀನಿ. ಇವಾಗ ಮನೆಯಲ್ಲಿ ಇದ್ದಾರೆ ಮಕ್ಕಳು, ಅವ್ರಿಗೆ ಸಂಜೆ ಹೊತ್ತು ಏನಾದರೂ ತಿನ್ನಬೇಕು ಅಂತ ಅನಿಸುತ್ತೆ. ಒಂದ್ಸಲ ಸ್ಕೂಲಿಗೆ ಹೋದ್ಮೇಲೆ ಬರೀ ಹೋಮ್ವರ್ಕು ಅದು ಇದು ಅಂತ ಹೇಳಿ ಬ್ಯುಸಿ ಆಗಿಬಿಡ್ತಾರೆ. ಹಾಗಾಗಿ ನಾನು ಮನೇಲಿದ್ದಾಗ ಸ್ವಲ್ಪ ತಿಂದ್ಕೊಂಡು ಉಂಡ್ಕೊಂಡಿರಲಿ ಅಂತ ಹೇಳಿ ಈವ್ನಿಂಗ್ ಸ್ನ್ಯಾಕ್ಸ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಸ್ಕೂಲಿಂದ ಬಂದ ಕೂಡಲೇ, ಇನ್ನು ಸ್ಕೂಲ್ ಇದ್ದಾಗಲೂ ಕೂಡ ಅವ್ರು ನಾನು ಸಂಜೆ ಸ್ಕೂಲಿಂದ ಬಂದಮೇಲೆ ಏನಾದರೂ ಮಾಡಿಕೊಡ್ತಾ ಇರ್ತೀನಿ. ಇವತ್ತು ಫಿಂಗರ್ ಚಿಪ್ಸ್ ಮಾಡಿದ್ದೀನಿ. ಈ ಫಿಂಗರ್ ಚಿಪ್ಸನ್ನು ಆದಷ್ಟು ನಾವು ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಫ್ರೈ ಮಾಡಬೇಕು, ಇಲ್ಲಾಂದರೆ ಅದು ಕ್ರಿಸ್ಪಿ ಆಗೋದಿಲ್ಲ, ಮೆತ್ತಗಾಗ್ಬಿಡ್ತವೆ. ಅವಾಗ ತಿನ್ನೋಕ್ಕೆ ಟೇಸ್ಟ್ ಅಷ್ಟೊಂದು ಟೇಸ್ಟ್ ಇರೋದಿಲ್ಲ. ಆಮೇಲೆ ನಮಗೆ ನಾನು ಸ್ವಲ್ಪ ಆಲೂ ಬಜ್ಜಿ ಮಾಡೋಣ ಅಂತ ಹೇಳಿ ನೋಡಿ, ಕಡಲೆ ಹಿಟ್ಟಿಗೆ ಸ್ವಲ್ಪ ಉಪ್ಪು, ಅರಿಶಿನ ಪುಡಿ ಮತ್ತು ಓಂಕಾಳು ಮತ್ತು ಸೋಡಾ ಪೌಡರ್ ಹಾಕಿಬಿಟ್ಟು ಅದನ್ನು ಕಲಸಿಟ್ಟಿದ್ದೀನಿ. ಈ ಥರ ತಳ್ಳಗೆ ಆಲೂನ ಮೇಲ್ಗಡೆ ಸಿಪ್ಪೆ ತೆಗೆದುಬಿಟ್ಟು ತಳ್ಳಗೆ ಹೆಚ್ಕೊಂಡ್ಬಿಟ್ಟು ಇದಕ್ಕೆ ಆಲೂ ಎರಡು ಕಡೆ ಈ ಥರ ಅದು ಡಿಪ್ ಮಾಡಿಬಿಟ್ಟು ಇವಾಗ ಆಲೂ ಬಜ್ಜಿ ಮಾಡ್ತಾಯಿದ್ದೀನಿ. ಫಿಂಗರ್ ಚಿಪ್ಸ್ ನಮಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಮಕ್ಕಳಿಗೆ ಅಷ್ಟು ಮಾಡಿಕೊಟ್ಟು ಈಗ ನಾನು ಮತ್ತು ನಮ್ಮ ಮನೆಯವರು, ಅವರು ಕೂಡ ಆಫೀಸಿಂದ ಬಂದಿದ್ದರು. ಆಲ್ಮೋಸ್ಟ್ ಇವಾಗ 1 ಮಂತಿಂದ ಅವರು ಹೊರಗಡೆನೇ ಊಟ ಮಾಡ್ತಾಯಿದ್ರು ಹೋಟೆಲಲ್ಲಿ, ನಾವು ಊರಿಗೆ ಹೋದಾಗ. ಸೊ ಹಾಗಾಗಿ ಸಂಜೆ ಏನಾದರೂ ಮಾಡ್ಕೊಡೋಣ ಅಂತ ಹೇಳಿ ಇವಾಗ ಆಲೂ ಬಜ್ಜಿ ಮಾಡ್ತಾಯಿದ್ದೀನಿ. I hope ಇವತ್ತಿನ ಈ vlog ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.